ಮಾನದಂಡನೇ ಸರಿ ಇಲ್ಲ ಅಂತ ಅನ್ಸುತ್ತೆ. ನೀವು ಒಂದು ಲಕ್ಷ ಇಪ್ಪತ್ತು ಸಾವಿರ ಅಂತ ಹೇಳಿದ್ರೆ ಮಂತ್ಲಿ ಹತ್ತು ಸಾವಿರ ಈಗಿನ ಕಾಲದ ಯಾರು ದುಡಿಯಲ್ವ, ದುಡಿತಾರೆ.
ಹೌದು ಸರ್,
ಹತ್ತು ಸಾವಿರಲ್ಲಿ ಇಡೀ ಕುಟುಂಬವನ್ನು ನಿಭಾಯಿಸಬೇಕಾಗತ್ತೆ, ಮಕ್ಕಳ ಫೀಸ್ ಇರುತ್ತೆ.
ಹೌದು ಹೌದು
ಅಂಥವರಿಗೆ ನೀವು ಬಿ ಪಿ ಎಲ್ ಕಾರ್ಡ್ ಕೊಡಲ್ಲ ಅಂತಂದ್ರೆ ಹೇಗೆ ಅದು?
ಸರ್, ಅದನ್ನೇ ಹೇಳ್ತಾ ಇರೋದು. ಇವ್ರ ಇವ್ರ ಉದ್ದೇಶ ಬಂದು ಸರ್, ಒಂದು ಎಲ್ಲ ಸರ್ಕಾರಗಳು ಯಾವ ರೀತಿ ಆಟ ಆಡ್ತೀವಿ ಅಂದರೆ ಜನಗಳ ಜೀವನ ಜೊತೆ ಅವ್ರು ಅನ್ಕೊಂಡಿದ್ದಾರೆ, ಓಕೆ ಈ ನಮ್ಮ ಸೈಂಟಿಫಿಕ್ ಇದು ನಮ್ಮ ಟೆಕ್ನಿಕಲ್ ಎವಿಡೆನ್ಸ್ಗಳಲ್ಲಿ ಈ ಥರ ಇಷ್ಟೊಂದು ಜನಕ್ಕೆ ತಪ್ಪು ತಪ್ಪಾಗಿ ನಾವು ಕೊಡ್ತಿದ್ದೀವಿ, ಇದನ್ನೆಲ್ಲ ಮಾಡ್ಕೊಬಿಟ್ಟು ಸರ್ ಖಂಡಿತವಾಗಿಯೂ ಈ ಒಂದು ದಂಧೆ ನಡೀತಿದೆ, ಅದಂತೂ ಒಪ್ಕೊಳ್ಳೇಬೇಕು. ಕೆಲವ್ರು ಏನು ಮಾಡ್ತಾರೆ, ಈ ಒಂದು ದಿನಸಿ ತಗೊಳ್ತಾರೆ ಒಂದು ನ್ಯಾಯ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಅಲ್ಲಿ ತಗೊಳ್ಳುವಂತಹ ಅವ್ರಿಗೆ ಏನು ಪಡಿತರ ಚೀಟಿ ಮುಖಾಂತರ ತಗೊಳ್ಳುವಂತಹ ಆಹಾರ ಇದೆಯೋ ಅದನ್ನ ಇವತ್ತು ಮಾರ್ಕೊಳ್ಳೋದು ಇದೆ.
ಇದೆ ಇದೆ ಅಂಥವ್ರನ್ನ ನೀವು ಎಕ್ಸಾಕ್ಟ್ಲಿ ಅಂದರೆ ಅದನ್ನೇ ಹೇಳ್ತಾರೆ, ಪಾರದರ್ಶಕವಾಗಿ ನೀವು ಅದನ್ನು ಸರಿ ಮಾಡಿ ಅಂತ.
ಇತ್ತೀಚೆಗೆ ನಾನೊಂದು ನೋಡಿದೆ, ನಿಮಗೂ ಕೂಡ ಗೊತ್ತಿರುತ್ತೆ, ಅದನ್ನು ಸರಿ ಮಾಡ್ಬೇಕಂದ್ರೆ ಸರ್.
ತೆಗೆದುಕೊಂಡಿರೋ ನಿರ್ಧಾರದ ಬಗ್ಗೆ ನಮ್ಮ ಪ್ರಶ್ನೆ ಇಲ್ಲ.
ಹಾಂ ಸರ್,
ಹತ್ತು ಇರುವಂಥ ಮಾನದಂಡಗಳು ಇದಾವಲ್ಲ, ಹತ್ತು ಸಾವಿರ ರೂಪಾಯಿ ಫೋರ್ ವೀಲರ್ ವ್ಯಾನ್ ಅಂತ ಬಂದಾಗ ಇದು ಹೇಗೆ ಈಗಿನ ಕಾಲದಲ್ಲಿ ಯಾರ ಹತ್ರ ಇಲ್ಲ ಫೋರ್ ವೀಲರ್ ವ್ಯಾನು?
ಎಲ್ಲರ ಹತ್ರನೂ ಇದೆ ಸರ್. ಈಗ ನನ್ನ ನನ್ನ ಆತ್ಮೀಯ ಸ್ನೇಹಿತ ಸರ್ ಅವನು, ಆ ಹುಡುಗ ಅವ್ರ ಫ್ಯಾಮಿಲಿ ತುಂಬ ಕೆಳಮರ್ಗ ಕೆಲ ಕೆಳವರ್ಗದಲ್ಲೇ ಇದೆ, ಅಂದರೆ ಅವ್ರ ಜೀವನ ಮಟ್ಟ ಅಷ್ಟು ಇನ್ನೂ ಸುಧಾರಿಸಿಲ್ಲ ಸರ್. ಅವನು ಏಯ್ಟ್ ಹಂಡ್ರೆಡ್ ಕಾರ್ ತಗೊಂಡ ಸರ್, ನನ್ನ ನನ್ನ ಕಣ್ಣು ಮುಂದೆ ನಡೆದು ಏಯ್ಟ್ ಹಂಡ್ರೆಡ್ ಕಾರ್ ತಗೊಂಡ, ಅದ್ರ ಬೆಲೆ ಎಷ್ಟು ಗೊತ್ತಾ ಸರ್?
ಕಷ್ಟಪಟ್ಟು ದುಡಿದು ತಗೊಂಡು
ಐವತ್ತೆರಡು ಸಾವಿರ ರೂಪಾಯಿ ಸರ್. ಅವನ್ನ ತೆಗೆದು ಇಟ್ಬಿಡ್ತೀರ ಹೊರಗಡೆ. ಹಂಗಾರೆ ಸ್ವಂತ ಕಾರ್ ಇದೆ ಒಂದು, ಓನ್ ಡ್ರೈವ್ ಮಾಡ್ಕೊಳ್ಳಿಕ್ಕೋಸ್ಕರ ಇಟ್ಕೊಂಡಿದ್ದಾರೆ. ಮನೆಯಲ್ಲಿ ಅಪ್ಪ ಅಮ್ಮ ಹುಷಾರಿಲ್ಲ ಅನ್ನೋದು ಸರ್ಕಾರ ಗೊತ್ತಾ? ಬರೀ ಹೊರಗಡೆ ನಿಂತಿರುವಂಥ ಕಾರ್ ನಿಮ್ ಕಣ್ಣು ಕಾಣ್ತಿದೆ ಅಷ್ಟೇನೆ, ಒಳಗಡೆ ಅಪ್ಪ ಅಮ್ಮನ್ನ ಅವರ ಆರೋಗ್ಯ ಸರಿಪಡಿಸ್ಲಿಕ್ಕೋಸ್ಕರ ತಂದು ನಿಲ್ಸಿರುವಂಥ ಉದ್ದೇಶ ಗೊತ್ತಿಲ್ಲ ಅವ್ರಿಗೆ ಅಷ್ಟೇ
ಅಂದರೆ ಏ ಏನು ಲಾಜಿಕ್ ಇರಬಹುದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ್ದು?
ಸರ್. ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಲಾಜಿಕ್ ಅವ್ರು ಅವ್ರು ಗಣನೆಗೆ ತಗೊಂಡಿರುವಂಥ ವಿಚಾರ ಇಷ್ಟೇ ಸರ್. ನೀವೊಂದು ನಂಬರ್ಸ್ ಹೇಳಿದ್ರಿ, ಒಂದು ಸರ್ಕಾರಿ ಕೆಲಸದಲ್ಲಿರೋರು ಎಷ್ಟು ಜನ ಇದ್ದಾರೆ, ಮತ್ತೆ ಯಾರು ಟ್ಯಾಕ್ಸ್ನ ಕಟ್ತಿದಾರೋ ಅಂಥವ್ರು ಎಷ್ಟು ಜನ ಇದ್ದಾರೆ, ಇದನ್ನೆಲ್ಲ ಒಂದು ಅವರು ಅಂಕಿಅಂಶಗಳನ್ನ ಕಲೆಕ್ಟ್ ಮಾಡಿಕೊಂಡು ಕಲೆಕ್ಟ್ ಮಾಡ್ಕೊಂಡಂಥ ಅಂಕಿಅಂಶಗಳೇ ಸತ್ಯ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಸರ್. ಯಾರ್ಯಾರು ಅನರ್ಹರಿದ್ದಾರೋ ತೆಗ್ದಾಕ್ಲಿ ಸರ್, ನಾನು ಅದ್ರ ಬಗ್ಗೆ ನಂದು ಯಾವುದೇ ಮಾತಿಲ್ಲ. ನಾನು ಬಡವ್ರ ಪರ ಪರವಾಗಿ ಮಾತಾಡ್ಲಿಕ್ಕೆ ಅಂತ ಬಂದು ಕುಂತ್ ಕುಂತ್ಕೊಂಡಿರೋದು. ನನ್ನ ಮಾತು ಇಷ್ಟೇನೆ ಸರ್, ಇವ್ರು ಏನು ತೆಗ್ದಾಕ್ಬೇಕು ಅಂತ ಅನ್ಕೊಂಡಿದಾರೋ ಅದನ್ನ ಒಂದು ಮನೆ ಮನೆಗೆ ಸರ್ವೆ ಮಾಡಲಿ ಸರ್. ಇವ್ರಿಗೆ ಎಷ್ಟೆಷ್ಟೋ ಕೋಟಿ ಖರ್ಚು ಮಾಡ್ತಾರಲ್ವ ಸರ್ ಯಾವ್ಯಾವ್ದು ಯೋಜನೆಗಳಿಗೆ, ಆ ಯೋಜನೆಯನ್ನ ಇವ್ರು ನಿಜಕ್ಕೂ ಕೂಡ ಈ ಒಂದು ವಿಚಾರದಲ್ಲಿ ತುಂಬಾ ದುಡ್ಡು ಪೋಲಾಗ್ತಿದೆ ಅನ್ನುವಂಥ ಮನೋಭಾವ ಸರ್ಕಾರಕ್ಕೆ ಇತ್ತು ಅಂದ್ರೆ ಇದಕ್ಕೆ ಆದಂಥ ಒಂದು ಸರ್ವೆ ಮಾಡಲಿ ಸರ್. ಮನೆ ಮನೆಗೆ ಭೇಟಿ ಮಾಡಲಿ, ಅವರ ಅವರ ಮನೆಯ ಪರಿಸ್ಥಿತಿ, ಆದಾಯ ಮಟ್ಟ ಏನು ಅನ್ನೋದೆಲ್ಲ ಪೂರ್ತಿ ಇರಲಿ ಸರ್, ಪೂರ್ತಿ ಅದನ್ನ ಗಣನೆಗೆ ತಗೊಳ್ಳಿ ಸರ್. ನಂತರ ಅವ್ರು ನಿರ್ಧಾರಕ್ಕೆ ಬರಲಿ ಸರ್. ಅವಾಗ ಜನಗಳು ನಿಜಕ್ಕೂ ಇದಕ್ಕೆ ಬೆಂಬಲ ಕೊಡ್ತಾರೆ. ಒಂದ್ ವೇಳೆ ಇವ್ರು ಇಷ್ಟ ಬಂದ್ರೆ ನಾವು ಮಾಡದೇ ಕಾನೂನು, ನಮ್ಮದೇ ಸರ್ಕಾರ ಅಂತ ಇವ್ರ ಮನೋಭಾವ ಆ ರೀತಿ ಮನೋಭಾವ ಇಟ್ಕೊಂಡು ಇಟ್ ಇಟ್ಕೊಂಡ್ರೆ ಖಂಡಿತವಾಗಿಯೂ ಜನ ದಂಗೆ ಎದ್ದೊಳ್ತಾರೆ ಸರ್. ಯಾರ್ಯಾರು ಅದನ್ನ ಕಳ್ಕೊಳ್ತಾರಲ್ಲ ಅವ್ರ ಶಾಪ ಈ ಸರ್ಕಾರಗಳಿಗೆ ತಟ್ಟೆ ತಟ್ಟುತ್ತೆ ಸರ್.